Hi hello ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಒಂದು ಡೈಲಿ ವ್ಲಾಗ್ ಆಗಿರುತ್ತೆ. ಸೊ ನಾನು ತುಂಬ ದಿನ ಆಗಿಬಿಟ್ಟಿತ್ತು ಡೈಲಿ ವ್ಲಾಗ್ನ ಶೂಟ್ ಮಾಡಿ, ಶೂಟ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಸೊ ಇವತ್ತು ಬಂದು ಸ್ಯಾಟರ್ಡೇ. ಸ್ಯಾಟರ್ಡೇ ಏನೇನು ಮಾಡ್ತೀನಿ, ಎಲ್ಲಿ ಹೋಗ್ತೀನಿ, ಏನು ಎತ್ತ ಅಂತ ಅಂದ್ಬಿಟ್ಟು ಈ ವಿಡಿಯೋನಲ್ಲಿ ನಿಮ್ಮೆಲ್ಲರಿಗೂ ತೋರಿಸಿದ್ದೀನಿ ಏನು ಅಂತ ಅಂದ್ಬಿಟ್ಟು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ. ಆ್ಯಂಡ್ ತುಂಬ ಜನ ಕೇಳ್ತಾಯಿದ್ರು ನಿಮ್ಮ ಸ್ಕಿನ್ ಕೇರ್ ರುಟೀನ್ ತೋರಿಸಿ ಅಂತ ಅಂದ್ಬಿಟ್ಟು. ಸೊ ನಾನಿಲ್ಲಿ ಬಂದು ಫಸ್ಟು ಡಾಟ್ ಆ್ಯಂಡ್ ಕೀ ಮಾಯ್ಶ್ಚರೈಸರ್ನ ಫುಲ್ ಫೇಸ್ನ ಅಪ್ಲೈ ಮಾಡ್ತಿದ್ದೀನಿ. ಆ್ಯಂಡ್ ಒಬ್ಬರು ಕೇಳಿದರು ಸನ್ಸ್ಕ್ರೀನ್ ಯಾವುದು ಯೂಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಸೊ ನಾನು ಡಿಕನ್ಸ್ಟ್ರಕ್ಟ್ ಅಂತ ಹೇಳಿ ಸನ್ಸ್ಕ್ರೀನ್ನ ಯೂಸ್ ಮಾಡ್ತೀನಿ. ಸೊ ಇದು ತುಂಬಾ ಚೆನ್ನಾಗಿದೆ ಆ್ಯಂಡ್ ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡಿರೋದು ಕೂಡ. ಸೊ ನೀವು ಯಾರಾದರೂ ಯೂಸ್ ಮಾಡಬೇಕು ಅಂತಂದರೆ ಇದನ್ನು ಯೂಸ್ ಮಾಡ್ಬೋದು. ಆಯ್ಲಿ ಸ್ಕಿನ್ಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಆ್ಯಂಡ್ ಯಾವುದೇ ರೀತಿಯಾದ ಗ್ರೀಸ್ ಫಾರ್ಮ್ ಆಗಲ್ಲ ಮತ್ತು ವೈಟ್ ಕಾರ್ಡ್ಸ್ ಏನೂ ಇರೋದಿಲ್ಲ. ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ ಸ್ಕಿನ್ ಒಳಗೆ. ನೀವು ನೋಡ್ತಿರ್ಬೋದು ನಾನು ಹಚ್ಚಿದ ತಕ್ಷಣ ಎಷ್ಟು ಬೇಗನೆ ಅಬ್ಸರ್ವ್ ಮಾಡ್ತು ನನ್ನ ಸ್ಕಿನ್ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಅದು. ಸೊ ನೀವು ಕೂಡ ಅದನ್ನೆಲ್ಲ ಯೂಸ್ ಮಾಡ್ಬೋದು. ಬೇಕಾದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಎಲ್ಲ ಆದಮೇಲೆ ನಾನು ಐಬ್ರೋಸ್ನ ಫಿಲ್ ಮಾಡ್ಕೊತಾ ಇದ್ದೀನಿ. ಸೊ ಡೈಲಿ ನಾನು ಫಿಲ್ ಮಾಡ್ಕೊತೀನಿ because ನನಗೆ ನಾನು ಚೆನ್ನಾಗಿ ಕಾಣಬೇಕು ಅಂತ ಒಂದು ಇರುತ್ತಲ್ವ ಎಲ್ಲರಿಗೂ. ಸೊ ಅದಕ್ಕೆ ನಾನು ಕೂಡ ಇದನ್ನು ಡೈಲಿ ಫಿಲ್ ಮಾಡ್ಕೊತೀನಿ. ಸೊ ಐಬ್ರೋಸ್ ಎಲ್ಲ ಫಿಲ್ ಮಾಡಿದ್ಮೇಲೆ ನಾನು ಲಿಪ್ ಕೇರ್ನ ಯೂಸ್ ಮಾಡ್ತೀನಿ. ಇದು ಬಂದು ಜುಡಿಯೋ ಲಿಪ್ ಕೇರ್. ಬೇರೆ ತೊಗೊಬೇಕು, ನೋಡೋಣ ಯಾವುದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ರಿಸರ್ಚ್ ಮಾಡಿ ತೊಗೊಳ್ಬೇಕು. ಅದಾದಮೇಲೆ ಒಬ್ವಿಯಸ್ಲಿ ಬಿಂದಿ ಬಿಂದಿ ಇಲ್ದಿರ ನಾನು ಇರೋದೇ ಇಲ್ಲ ಹೇಳಬೇಕಂತಂದರೆ, because ನಂದು ಹಣೆ ತುಂಬ ದೊಡ್ಡದಾಗಿರೋದ್ರಿಂದ ಬಿಂದಿ ಇಟ್ಟರೆ ಚೆನ್ನಾಗಿ ಕಾಣೋದು. ಸೊ ಅದಕ್ಕೆ ನಾನು ಕೂಡ ಬಿಂದಿನ ಡೈಲಿ ವೇರ್ ಮಾಡ್ತೀನಿ. ಎಲ್ಲ ಆದಮೇಲೆ ಮತ್ತು ಹೇರ್ ಬಾಚ್ಕೊಳ್ಳೋಣ, ತಲೆ ಬಾಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಯೂಶ್ವಲಿ ನಾನು ಏನು ಮಾಡ್ತೀನಿ ಅಂತಂದರೆ ತಲೆ ಅಷ್ಟು ಬಾಚೋದಕ್ಕೆ ಹೋಗೋದಿಲ್ಲ, ಹಂಗೆ ಗಂಟು ಹಾಕಿ ಬಿಟ್ಬಿಡ್ತೀನಿ. ಬಟ್ ಇವತ್ತು ಯಾಕೋ ಬಾಚಬೇಕು ನೀಟಾಗಿ ಅಂತ ಅನ್ನಿಸ್ತು. ಸೊ ಅದಕ್ಕೆ ಬಾಚ್ಕೊತಾ ಇದ್ದೀನಿ. ತಲೆಗೆ ಸ್ನಾನ ಮಾಡಿದಾಗ ಮಾತ್ರ ಸಿಕ್ಬಿಡಿಸಿ ಬಾಚ್ಕೊತೀನಿ, ಅದು ಬಿಟ್ಟರೆ ಮತ್ತಿನ್ನು ಈವ್ನಿಂಗೇನೆ ಬಾಚೋದು. ಸೊ ಇವತ್ತು ಯಾಕೋ ಬಾಚ್ಕೊಬೇಕು ಅಂತ ಅನ್ನಿಸ್ತು. ಆ್ಯಂಡ್ ಇನ್ನೊಂದು ಏನಂತಂದರೆ ನಾನು ಯಾವಾಗಲೂ ಇದೇ ಥರ ಪ್ಲ್ಯಾಟ್ನೇ ಹಾಕೋದು, ಬೇರೆ ಯಾವುದೇ ರೀತಿಯಾದ ಹೇರ್ ಸ್ಟೈಲ್ ಕೂಡ ನಾನು ಮಾಡ್ಕೊಳ್ಳೋದಿಲ್ಲ. ಇದು ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ ಆ್ಯಂಡ್ ತುಂಬ ಈಸಿನೂ ಕೂಡ. ಸೊ ಇಡೀ ದಿನ ಹೀಗೆ ಇದ್ರೂ ನಡೆಯುತ್ತೆ ಅಂತ ಅಂದ್ಬಿಟ್ಟು ಹೀಗೆ ಮಾಡ್ಕೊತೀನಿ. ಸೊ ನಾನೆಲ್ಲ ರೆಡಿ ಆದಮೇಲೆ ನಮ್ಮತ್ತೆ ಪೂರಿಗೆ ಪೂರಿ ಮತ್ತು ಸಾಗು ಮಾಡ್ತಿದ್ರು. ಸೊ ಪೂರಿ ಒಸಿತಾ ಇದ್ರಲ್ಲ, ಅದಕ್ಕೆ ನಾನು ಪೂರಿನ ಅಟ್ಲೀಸ್ಟ್ ಬೇಯಿಸೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಹೋದೆ. ಹೀಗೆ ಸಮ್ಟೈಮ್ಸ್ ಇಬ್ಬರು ಜೊತೆಗೆ ಸೇರಿಕೊಂಡು ಅಡುಗೆಗಳನ್ನ ಮಾಡ್ಕೊತೀವಿ. ಇಲ್ಲ ಅಂತಂದರೆ ನಾನು ಒಬ್ಬಳೇ ಮಾಡ್ತೀನಿ, ಇಲ್ಲಾಂದರೆ ಅವರೊಬ್ಬರೇ ಮಾಡ್ತಾರೆ. ಸೊ ಹಾಗೆ ನನಗೆ ಹೆಂಗೆ ಅಂತಂದರೆ ನಾನು ಅಡುಗೆ ಮನೇಲಿ ಇರಬೇಕಾದ್ರೆ ಯಾರೂ ಬರ್ಕೂಡ್ದು, ನಾನು ನಾನು ಮಾಡಬೇಕಾದ್ರೆ ಮಧ್ಯದಲ್ಲಿ ಬರಬಾರ್ದು. ನನಗೆ ಆ ಥರ ಇದೆ. I think ತುಂಬ ಜನಕ್ಕೆ ಇದೇ ಥರ ಇರುತ್ತೆ. ಯಾರಿಗೆಲ್ಲ ಈ ಥರ ಒಂದು ಮೈಂಡ್ಸೆಟ್ ಇದೆ ಕಮೆಂಟ್ ಮಾಡಿ ನನಗೆ. ಸೊ ನಾನು ಹಾಗೇನೆ, ನಾನು ಅಡುಗೆ ಮಾಡಬೇಕಾದ್ರೆ ಯಾರೂ ಬರಬಾರ್ದು. ಆ್ಯಂಡ್ ನಮ್ಮದು ಸ್ವಲ್ಪ ನನಗೆ ಅನ್ಸೋದು ಸ್ಪೇಸ್ ಚಿಕ್ಕದಾಗಿದೆ ಅಂತ ಅಂದ್ಬಿಟ್ಟು, ಸೊ ನನಗೆ ಆ ಥರ ಅನಿಸುತ್ತೆ.
ಎಲ್ಲ ಪೂರಿ ಎಲ್ಲರಿಗೂ ಹಾಕಿ ಆದಮೇಲೆ ನಾನು ಕೂಡ ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಸೊ ಪೂರಿಗೆ ಎಲೆ ಅಲ್ಲ ಹೂಕೋಸು ಮತ್ತು ಬಟಾಣಿ ಹಾಕಿ ಮತ್ತು ಗ್ರೇವಿ ಥರ ಏನೋ ಮಾಡಿದರು. ಸೊ ಅದನ್ನು ನಾನು ಇವಾಗ ಪ್ಲೇಟ್ಗೆ ಹಾಕ್ಕೊಂಡು ತಿನ್ನೋಣ ಅಂತ ಬಂದೆ. ಮತ್ತು ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಗೀ ರೈಸ್ ಮಾಡೋಣ ಅದೇ ಕುರ್ಮಾಗೆ ಅಂತ ಅಂದ್ಬಿಟ್ಟು ಇಲ್ಲಿ ಗೀ ರೈಸ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ನಾನು ಶೂಟ್ ಮಾಡೋದು ಸ್ಟಾರ್ಟಿಂಗಿಂದ ಮರ್ತೋಯ್ತು, ಅದಕ್ಕೆ ಇನ್ನೇನು ಬಿಡು ನೆಕ್ಸ್ಟ್ ಟೈಮಿಂದ ಬೇಕಾದ್ರೆ ರೆಸಿಪಿ ಹೇಳೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಏನಿಲ್ಲ, ಸಿಂಪಲ್, ತುಂಬ ಸಿಂಪಲ್ ರೆಸಿಪಿ ಇದು. ಎಣ್ಣೆ ಹಾಕ್ಕೊಂಡು ಮಸಾಲ ಪದಾರ್ಥ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಅದೇನೇನಿರುತ್ತೋ ಅದೆಲ್ಲ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಮತ್ತು ಪಲಾವ್ ಎಲೆ, ಅದಾದಮೇಲೆ ಮರಾಠಿ ಮೊಗ್ಗು ಮತ್ತು ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಅದೆಲ್ಲ ಫ್ರೈ ಆದಮೇಲೆ ನಾವು ಫಸ್ಟು ಅಕ್ಕಿನ ತೊಳೆದು ಇಟ್ಕೊಳ್ಬೇಕು. Because ಅದು ಸ್ವಲ್ಪ ನೆನಿಬೇಕು, ಒಂದು ಟೆನ್ ಮಿನಿಟ್ಸ್ ಅದು ನೆಂದರೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಎಲ್ಲ ಆದಮೇಲೆ ನಾವು ಇಲ್ಲಿ ಒನ್ ಟೇಬಲ್ ಸ್ಪೂನ್, ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಸೊ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಒಂದು ಹಾ ಟೀ ಲೋಟದಲ್ಲಿ, ಒಂದು ದೊಡ್ಡ ಲೋಟದಲ್ಲಿ ಹಾಲನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಸಿ ಹಾಲಾದರೂ ಹಾಕ್ಬೋದು, ಕಾಯಿಸಿರೋದಾದರೂ ಹಾಕ್ಬೋದು, ಅಥವಾ ತೆಂಗಿನ ಹಾಲು ಇರುತ್ತಲ್ಲ ಅದನ್ನು ಕೂಡ ನೀವು ಹಾಕ್ಕೊಂಡು ಈ ಥರ ಮಾಡ್ಕೊಳ್ಬೋದು. ಇದೆಲ್ಲ ಆದಮೇಲೆ ಅಕ್ಕಿ ಏನು ತೊಳೆದಿಟ್ಟಿರ್ತೀವಲ್ಲ ಅದನ್ನು ಸೋಸ್ಕೊಂಡು, ಅಂದರೆ ನೀರನ್ನೆಲ್ಲ ಬಸ್ಕೊಂಡು ಅದಾದಮೇಲೆ ಅದರೊಳಗೆ ಅಕ್ಕಿನ ಹಾಕಬೇಕು. ಅಂದರೆ ನೀರು ಹಾಕೋಕ್ಕೂ ಮುಂಚೆ ಹಾಕ್ ಅಕ್ಕಿನ ಹಾಕಬೇಕು. ಅಕ್ಕಿನ ಹಾಕ್ಬಿಟ್ಟು ಅದರಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು ಅಕ್ಕಿನ. ಅಂದರೆ ಹಾಲು ಮತ್ತು ಏನದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಅಕ್ಕಿ ಜೊತೆಗೆ. ನೋಡ್ತಿರ್ಬೋದು ನೀವು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಅಕ್ಕಿ ಯಾವ ಯಾವ ಲೋಟದಲ್ಲಿ ತೊಗೊಂಡಿದ್ನೋ ಅದರಲ್ಲಿ ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕ್ಕೊತಿದ್ದೀನಿ. ಸೊ ನಾನಿಲ್ಲಿ ಒಂದೂವರೆ ಲೋಟ ಅಕ್ಕಿ ತೊಗೊಂಡಿರೋದ್ರಿಂದ ಮೂರು ಲೋಟದ ಮೂರು ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಸೊ ನೀವು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ನೀರು ಅಷ್ಟನ್ನು ನೀವು ಹಾಕ್ಕೊಬೋದು. ಸೊ ನೀರೆಲ್ಲ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಕುದಿ ಬರೋ ಕ ಕುದಿ ಬರಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿದ್ರೆ ಬೆಟರ್. ನಮ್ಮ ಮನೇಲಿ ಸ್ವಲ್ಪ ಕಲ್ಲುಪ್ಪು ಖಾಲಿಯಾಗಿದ್ದರಿಂದ ತರೋದಕ್ಕಾಗಿರಲಿಲ್ಲ ನಾನು ಅಷ್ಟು ಅರ್ಜೆಂಟಲ್ಲಿ ಹೋಗಿ. ಸೊ ಅದಕ್ಕೆ ನಾನೇನು ಮಾಡಿದೆ, ಪುಡಿ ಉಪ್ಪನ್ನೇ ಹಾಕಿದೆ. ಅದಾದಮೇಲೆ ಎಲ್ಲನೂ <laughs> ಅದ್ರ ಜಾಗಕ್ಕೆ ಎತ್ತಿಟ್ಟು ಮತ್ತು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕುದಿ ಬರ್ತಿದೆ. ಅದಾದಮೇಲೆ ನೀವು ಕುಕ್ಕರ್ನ ವಿಷಲ್ನ ಮುಚ್ಚಿಬಿಟ್ಟು ಇಡ್ಬೋದು. ಪಕ್ಕದಲ್ಲೇ ಏನದು ಕೂಟನ್ನ ಕೂಡ ಬೇಯೋದಕ್ಕಿಟ್ಟು, ಅಂದರೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಸೊ ಒಟ್ಟಿಗೆ ಚೆನ್ನಾಗಿರುತ್ತೆ ಬಿಸಿ ಬಿಸಿ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ನಾನು ಹೀಗೆ ಮಾಡೋದು ಯಾವಾಗ್ಲೂ. ಏನಾದರೂ ಅಡುಗೆ ಗಿಡ್ಗೆ ಎಲ್ಲ ಮಾಡಬೇಕಾದ್ರೆ ಪಾತ್ರೆನ ತೊಳ್ಕೊತೀನಿ ಮತ್ತು ಅಡುಗೆ ಮನೆನ ಕ್ಲೀನ್ ಮಾಡ್ಕೊತೀನಿ. ಅದಕ್ಕೆ ಅಂತಲೇ ಸಪ್ರೇಟಾಗಿ ಟೈಮ್ ಇಟ್ಟು ನಾನು ಮಾಡೋದಿಲ್ಲ. ಸೊ ಏನಾದರೂ ಅಡುಗೆ ಮಾಡಬೇಕಾದ್ರೆ ಅಥವಾ ಏನು ಏನಾದರೂ ಒಲೆ ಮೇಲೆ ಏನಾದರೂ ಮುದ್ದೆ ಮಾಡೋಕ್ಕೆ ಅಥವಾ ಅನ್ನ ಮಾಡೋಕ್ಕೆ ಇಟ್ಟಿದ್ದೀವಿ ಅಂತಂದಾಗ ಆ ಟೈಮಲ್ಲಿ ನಾನು ಪಾತ್ರೆಗಳನ್ನ ತೊಳ್ಕೊತೀನಿ. ಸೊ ಅದು ಇದೇ ಥರನೇ ನಾನು ಆವಾಗಿಂದನೂ ಮಾಡೋದು. ಇಲ್ಲ ಅಂತಂದರೆ ನಮ್ಮ ಅತ್ತೆ ಅಡುಗೆ ಮಾಡ್ತಿರ್ತಾರೆ, ನಾನು ಬಂದು ಪಾತ್ರೆಗಳನ್ನ ತೊಳ್ಕೊತೀನಿ. ಸೊ ಈ ಥರ ಮಾಡೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ ಆ್ಯಂಡ್ ಕೆಲಸ ಕೂಡ ಕಮ್ಮಿ ಆಗುತ್ತೆ ಅಂತ ನನಗನ್ಸುತ್ತೆ. ಎರಡು ಒಟ್ಟಿಗೆ ಸೈಮಲ್ಟೇನಿಯಸ್ ಆಗಿ ಮಾಡ್ದಂಗೆ ಇರುತ್ತೆ. ನಮಗೆ ಅಷ್ಟು ಅನ್ಸೋದಿಲ್ಲ, ಓ ಏನು ಇಷ್ಟೊತ್ತವರೆಗೂ ನಿಂತಿದ್ವಿ ಅಡುಗೆ ಮನೇಲಿ ಅಂತ ಅಂದ್ಬಿಟ್ಟು ಆ ಥರ ಎಲ್ಲ ಅನ್ಸೋದಿಲ್ಲ. ಸೊ ನೀವು ಯಾರೆಲ್ಲ ಇದೇ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. I think ತುಂಬ ಜನ ಹೀಗೆ ಮಾಡೋದು ಅನಿಸುತ್ತೆ. ಸೊ ಇದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ, ಫಾಸ್ಟ್ ಫಾಸ್ಟಾಗಿ ಪಾತ್ರೆ ತೊಳೆಯೋದು ನೋಡೋದಕ್ಕೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಎಲ್ಲ ಡಂಪ್ ಆಗಿರುತ್ತೆ, ಒಂದೇ ಸತಿ ಎಲ್ಲ ಕ್ಲೀನ್ ಆದಂಗೆ ಕಾಣಿಸುತ್ತಲ್ಲ, ಅದು ನಂಗೆ ತುಂಬಾ ಇಷ್ಟ. ನಾನು ನೋಡ್ತಾ ಇರ್ತೀನಿ ಯೂಟ್ಯೂಬಲ್ಲೆಲ್ಲ, ಒಬ್ಬೊಬ್ಬರು ತೋರಿಸ್ತಾರೆ ಈ ಥರದ್ದೆಲ್ಲ, <laughs> ನನಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಯಾಕೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ಯಾ ಇದಿಷ್ಟು ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಅಲ್ಲಿ ನನಗೆ ಒಂಚೂರು ಏನದು ಸೋಪ್ ಸೋಪ್ ಅಂತ ಅನ್ನಿಸ್ಬಾರ್ದು, ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಾದಮೇಲೆ ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗಿತ್ತು. ನಾನು ಅದನ್ನು ಆಫ್ ಮಾಡಿಟ್ಟಿದ್ದೆ. ಎರಡು ಕೂಗೆ ನಾನು ಕೂಗ್ಸೋದು. ಮಾಡ್ತಿರ್ಬೇಕಾದ್ರೇ ಬೀರೇಶ್ ಕೂಡ ಬಂದರು, ಏನು ಮಾಡಿದ್ಯಾ, ಏನು ಗಮ್ಮಂತಿದೆ ಅಂತಂದರು. ನಾನಂದೆ ಏನೂ ಮಾಡಿಲ್ಲ, ನಾನು ಗ್ರೇವಿ ಬಿಸಿಗಿಟ್ಬಿಟ್ಟು ನಾನು ವೈಟ್ ರೈಸ್ ಮಾಡಿದ್ದೆ. ಅವ್ರಿಗೆ ಬೆಳಗ್ಗೆನೇ ಹೇಳಿದ್ದೆ ಕೂಟ್ಗೆ ನಾನು ಗೀ ರೈಸ್ ಮಾಡ್ತೀನಿ ಅಂತ. ಅವ್ರು ಅದನ್ನೇ ಕೇಳ್ತಾಯಿದ್ರು, ಯಾಕೆ ಮಾಡಿಲ್ಲ ಯಾಕೆ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಸುಮ್ಮನೆ ಒಂದು ಸಣ್ಣ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಹೇಳಿರಲಿಲ್ಲ. ಅದಾದಮೇಲೆ ಊಟ ಹಾಕ್ಕೊಂಡು ಬಾ ಅಂತ ಹೇಳಿದ್ರು ಅವರು. ಅನ್ನ ಮೊಸರು ಸಾ ಮೊಸರು ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ಬಾ ಅಂತ ಹೇಳಿದ್ರು ಬಿಸಿ ಅನ್ನಕ್ಕೆ. ನಾನು ಏನದು ಗೀ ರೈಸ್ ಮಾಡಿದ್ನಲ್ಲ, ಸೊ ಅದನ್ನೇ ಹಾಕ್ಕೊಂಡೋಗಿ ಅವ್ರಿಗೆ ಕೊಟ್ಟೆ. ತುಂಬ ಚೆನ್ನಾಗಾಗಿದ್ದು ಟೇಸ್ಟ್ ಅಂತೂ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ಸಖತ್ತಾಗತ್ತೆ. ಇದ್ರ ಜೊತೆಗೆ ಗ್ರೇವಿ ಕೂಡ ಚೆನ್ನಾಗಿರಬೇಕು. ನೀವು ಪನ್ನೀರ್ ಗ್ರೇವಿ ಅಥವಾ ಈ ಥರ ಹೂಕೋಸು ಮತ್ತು ಬಟಾಣಿ ಗ್ರೇವಿ ಅಥವಾ ರಾಜ್ಮಾ ರಾಜ್ಮಾನು ಕೂಡ ಮಾಡ್ಕೊಳ್ಬೋದು. ನಾನು ಲಾಸ್ಟ್ ಟೈಮ್ ರಾಜ್ಮಾಗ್ ಮಾಡಿದ್ದೆ, ಶೇರ್ ಮಾಡಿದ್ದೀನೋ ಇಲ್ವೋ ನನಗೆ ನೆನಪಿಲ್ಲ. ಸೊ ಅದಕ್ಕೆ ಈ ಸತಿ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿಕೊಂಡೆ. ಸೊ ಬೀರೇಶ್ಗೂ ಕೂಡ ಹಾಕಿ ಕೊಟ್ಟೆ. ಅವರು ತೊಗೊಂಡು ಹೋಗ್ತಿದ್ದಂಗೆ ನಂಗೆ ಸ್ಮೆಲ್ ಬಂತು, ನಂಗೆ ಗೊತ್ತಾಯಿತು ಗೀ ರೈಸ್ ತಾನೇ ಅಂತ ಹೇಳಿದ್ರು. ಸೊ ಏನೋ ಒಂದು ಸಣ್ಣದಾಗಿ ಒಂದು ಸರ್ಪ್ರೈಸ್ ಥರ ಚೆನ್ನಾಗಿರುತ್ತಲ್ಲ, ಅವರು ಅನ್ಎಕ್ಸ್ಪೆಕ್ಟ್ ಮಾಡಿ I mean expect ಮಾಡಿರಲ್ಲ. ಸೊ ಅವಾಗ ತೊಗೊಂಡೋಗಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಸೊ ಈ ಥರ ಇದೆ ನಮ್ಮ ಒಂದು ghee rice.
So yeah guys, ಕೆಲಸ ಎಲ್ಲ ಮುಗೀತು. I think ಬೆಳಗಿಂದ ನೋಡಿದ್ದೀರ ಏನೇನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ನನ್ನ ಡೈಲಿ ರುಟೀನ್ ಹೀಗೆ ಇರುತ್ತೆ. ಮಧ್ಯಾಹ್ನದ ಸ್ವಲ್ಪ ಮಲ್ಕೊತೀನಿ, ನಿದ್ದೆ ಆಫ್ಕೋರ್ಸ್ ಬಂದೇ ಬರುತ್ತೆ ಟಿಫನ್ ಮಾಡಿದ ತಕ್ಷಣ. ನಾನು ಟಿಫನ್ ಮಾಡೋದೇ ಲೆವೆನ್ ಓ ಕ್ಲಾಕು. ಸೊ ಒಂದು ಸ್ವಲ್ಪ ಹೊತ್ತು ಫೋನ್ ನೋಡೋಣ ಅಂತ ಬರ್ತೀನಿ, ನೋಡಿದ್ರೆ ನಿದ್ದೆನೇ ಬಂದುಬಿಡುತ್ತೆ. ಹಾಗೂ ಒಂದು ಟೂ ಓ ಕ್ಲಾಕ್ವರೆಗೂ ಮಲಗಿದ್ದೆ, ಅಂದರೆ ಒಂದು ಒನ್ ಓ ಕ್ಲಾಕಿಂದ ಟೂ ಓ ಕ್ಲಾಕ್ವರೆಗೂ ಏನೋ ಮಲಗಿದ್ದೆ. ಅದಾದಮೇಲೆ ಎದ್ಬಿಟ್ಟು ಸ್ವಲ್ಪ ಊಟ ಮಾಡಿ, because ಈ ನಡುವೆ ಏನು ಮಾಡ್ತಿದ್ದೀನಿ ಅಂತಂದರೆ ಮಲ್ಕೊಂಬಿಟ್ರೆ ಮಲ್ಕೊಂಡೇ ಬಿಡ್ತೀನಿ, ಮಧ್ಯಾಹ್ನದ ಹೊತ್ತು ಊಟನೇ ಮಾಡ್ತಾಯಿಲ್ಲ, ಊಟನ ಸ್ಕಿಪ್ ಮಾಡಿಬಿಡ್ತಾಯಿದ್ದೀನಿ. ಸೊ ಅದರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗೋ ಥರ ಆಗ್ತಾಯಿದೆ, ಎದೆ ಎಲ್ಲ ಉರಿತಾ ಇದೆ, ಮತ್ತು ಊಟ ಏನೂ ಡೈಜೆಸ್ಟ್ ಆಗ್ತಿಲ್ಲ ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಇವತ್ತು ಮಿಸ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಎರಡೂವರೆಗೇನೋ ಊಟ ಮಾಡಿದೆ, ಸ್ವಲ್ಪ ರೈಸು ಸಾಂಬಾರು ತಿಂದೆ. ತಿಂದಾದಮೇಲೆ I think ನಾನು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಏನೋ ಒಂದು ಮೀಟಿಂಗ್ ಏನೋ ಇತ್ತು. ಅದಕ್ಕೆ ಹೋಗೋಕ್ಕೂ ಮುಂಚೆ ನೋಡಿರ್ತೀರ ನೀವು, ನಾನು ಗೀ ರೈಸ್ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಬೀರೇಶ್ ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ತುಂಬ ಬೇಗ ಮಾಡ್ಬೋದು. ಸೊ ಅದನ್ನು ಮಾಡಿದ್ದೆ. ಆರು ಗಂಟೆಗೆಲ್ಲ ಊಟ ಮಾಡಬೇಕು, ಆರೂವರೆಗೆಲ್ಲ ಅಂತ ಅಂದ್ಕೊಂಡು, ಬಟ್ ಮೀಟಿಂಗಿಂದ ಬರೋದು ಲೇಟ್ ಆಗೋಯಿತು. I think ನಾನು ಅದು ವೀಡಿಯೋ ಏನೋ ಮಾಡಿಲ್ಲ, ಮೀಟಿಂಗ್ ಮಾಡಿದ್ದು ಅದು ಎಲ್ಲ. ನೋಡೋಣ ಮುಂದಕ್ಕೆ ಆದರೆ ಮಾಡ್ತೀನಿ ಅದನ್ನು. ಸೊ ಅಲ್ಲಿಂದ ಬಂದಮೇಲೆ ಏಳು ಗಂಟೆಗೆ ಊಟ ಮಾಡಿಬಿಟ್ಟಿದ್ದು ನಾನು. ಊಟ ಮಾಡಿಬಿಟ್ಟು ಅದೇ ಮೀಟಿಂಗ್ ಏನಕ್ಕಿತ್ತಂತಂದರೆ ಮಂಡೇ ಪ್ರೋಗ್ರಾಮ್ ಇದೆ, ಅಂದರೆ ಏನೋ ಸಂಘ ಸಂಘದ ಕಡೆಯಿಂದ ಏನೋ ಪ್ರೋಗ್ರಾಮು, ಅಂದರೆ ಹೊಸದಾಗಿ ಇನ್ನೊಂದು ಸಂಘ ಓಪನ್ ಮಾಡ್ತಿದ್ದಾರೆ, ಅಂದರೆ ಮಂತ್ಲಿ ಮಂತ್ಲಿ ಮಾಡೋ ಅಂಥದ್ದು. ಸೊ ಅದ್ರ ಬಗ್ಗೆ ನಾನು ಮಂಡೇ ಮತ್ತೆ ವೀಡಿಯೋ ಮಾಡಿದಾಗ ಅದ್ರದ್ದು I mean ಏನು ಓಪನಿಂಗ್ ಇರುತ್ತೆ, ಏನಿದೆ ಏನು ಎತ್ತ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀನಿ. ಸೊ ಅದಕ್ಕೆ ನಾನೊಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೆ, ಅಂದರೆ ಭರತನಾಟ್ಯಮು ಆಬ್ವಿಯಸ್ಲಿ ಓಪನಿಂಗ್ ಡ್ಯಾನ್ಸ್ ಗಣೇಶಂದು ಸಾಂಗ್ ಮಾಡ್ತಿದ್ದೆ. ಸೊ ಅದಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗಿತ್ತು, ಅದನ್ನು ಸ್ವಲ್ಪ ಒಂದು ಎರಡು ಮೂರು ಸತಿ ಪ್ರಾಕ್ಟೀಸ್ ಮಾಡಿಬಿಟ್ಟು ಹಂಗೆ ಸುಮ್ಮನೆ ಫೋನ್ ನೋಡ್ಕೊಂಡು ಮಲಗಿದ್ದೆ. I think ಮುಂಚೆನೇ ಮಾಡಿದ್ದೀನಿ ಅದು, ನಾನು ನಿಮಗೆಲ್ಲ ತೋರಿಸಿದ್ದೀನಿ ಅನಿಸುತ್ತೆ. ಆ ಡ್ಯಾನ್ಸ್ನೇ ನಾನು ಮತ್ತೆ ಮಾಡ್ತಿದ್ದೀನಿ. ಸೊ ನನಗೆ ಸ್ವಲ್ಪ ಶಾರ್ಟ್ ಟೈಮ್ ಇದ್ದಿದ್ದರಿಂದ ಬೇರೆ ಕಲಿಯೋದಕ್ಕೆ ಟೈಮ್ ಇರಲಿಲ್ಲ. ಸೊ ಅದಕ್ಕೆ ಅದನ್ನೇ ಮಾಡೋಣ, it's okay, ಯಾರೂ ಅಷ್ಟೊಂದು ನೋಡಿಲ್ಲ ಅಂತ ಅಂದ್ಬಿಟ್ಟು ಅದನ್ನೇ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಮಂಡೇ ಮಾಡ್ತೀನಿ, ಅದಕ್ಕೂ ಕೂಡ ವ್ಲಾಗ್ ಮಾಡ್ತೀನಿ, ನಾನು ನಿಮಗೆಲ್ಲ ತೋರಿಸ್ತೀನಿ ಹೇಗೆ ಏನು ಅಂತ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದೇನೆಂದರೆ ಇನ್ನೇನಿಲ್ಲ ಅಷ್ಟೇ. ಇನ್ನೇನು ಹೇಳೋದು, ಇವಾಗ ನಾನು ವೀಡಿಯೋಸ್ ಮಾಡ್ತಿರೋದನ್ನ ತುಂಬ ಜನ ನೋಡ್ತಿದ್ದಾರೆ, ಆದರೆ ನಮ್ಮ ಸ್ವಂತದವರೇನೆ, ಅಂದರೆ ಊರಲ್ಲಿರೋರು ಒಂದು ಕೆಲವೊಂದು ಜನ, ಕೆಲವಷ್ಟು ಜನ ಅಷ್ಟೇ, ಎಲ್ಲರೂ ಅಲ್ಲ ಪಾಪ, ಎಲ್ಲರೂ ತುಂಬಾ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ನನ್ನನ್ನು, ನನ್ನ ವೀಡಿಯೋಸ್ನ ತುಂಬ ಲೈಕ್ ಮಾಡ್ತಿದ್ದಾರೆ. ಬಟ್ ಎಲ್ಲೋ ಒಬ್ಬೊಬ್ಬರು ಈ ಹೊಟ್ಟೆ ಕಿಚ್ಚು ಪಟ್ಕೊಂಡಿರ್ತಾರಲ್ಲ, ಏನೋ ಮಾಡ್ಬಿಡ್ತಾಳವಳು, ಏನೋ ಬೆಳೆದ್ಬಿಡ್ತಾಳವಳು, ಏನೋ ಮಾಡ್ತೀಯಾಳವಳು ಅಂತ ಅಂದ್ಕೊಂಡು ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋರು ನನ್ನ ಬ್ಯಾಕ್ ಮಾತಾಡ್ತಾರೆ, ಅಂದರೆ ನನ್ನ ಬ್ಯಾಕ್ ಸೈಡ್ ಮಾತಾಡ್ತಾರೆ. ಆ್ಯಂಡ್ ಅದು ಹೇಗೆ ಅಂತಂದರೆ ನಮ್ಮ ಮನೆಯವ್ರ ಮುಂದೆನೇ, ನಮ್ಮ ಮನೆ ಹತ್ರನೇ ಮಾತಾಡಿದ್ದಾರೆ. ಅದು ಸ್ವಲ್ಪ ಟ್ರಿಗರ್ ಆಗೋವಂಥ ವಿಷಯನೇ ಆಬ್ವಿಯಸ್ಲಿ, because ಮುಂದೆ ಚೆನ್ನಾಗೇ ಮಾತಾಡ್ತಾರೆ, ಓ ನೀನು ಮಾಡ್ತೀಯ videos, very nice very nice, ನೀನು ಬೆಳಿಬೇಕು ಹಂಗೆ ಹಿಂಗೆ, ಗೊತ್ತು ನಮಗೂ ಮುಂದೆ ಮಾತಾಡೋರು ಹಿಂದೆ ಹೆಂಗೆ ಮಾತಾಡ್ಕೊತಾರೆ ಅಂತ. ಜೆನ್ಯೂನಾಗಿ ಮಾತಾಡೋರು ಯಾರು ಅಥವಾ ಫೇಕಾಗಿ ಮಾತಾಡೋರು ಯಾರು ಅಂತ ಕಂಡುಹಿಡಿಯುವಂಥ ಏನದು ಪವರ್ ನನ್ನಲ್ಲಿದೆ. I think ಎಲ್ಲರಲ್ಲೂ ಇರುತ್ತೆ ಅನಿಸುತ್ತೆ. ಸೊ ನನ್ನಲ್ಲೂ ಕೂಡ ಇದೆ. ಅದನ್ನು ನಾನೊಂದು ಡಮ್ ಅಲ್ಲ, ಏನೇ ಹೇಳಿದ್ರು ಕೇಳಿಸ್ಕೊಂಡು ಓ ಹೌದಾ, ಓಕೆ ಇವ್ರು ನನಗೆ ಸಪೋರ್ಟ್ ಮಾಡ್ತಾರೆ ಓಕೆ ಅನ್ನೋ ಥರ. ಸಪೋರ್ಟ್ ಜೆನ್ಯೂನ್ಲಿ ಯಾರು ಮಾಡ್ತಾರೆ ಅಂತ ನನಗೆ ಗೊತ್ತು. ಆ್ಯಂಡ್ ಯಾರು ಹೊಟ್ಟೆ ಕಿಚ್ಚು ಪಟ್ಕೊಂಡು ಉರ್ಕೊಂಡು ಸಪೋರ್ಟ್ ಮಾಡ್ತಾರೆ ಮುಂದೆ ಮಾತ್ರ ಅನ್ನೋದು ನನಗೆ ಗೊತ್ತು. ಈ ಥರ ಎಲ್ಲ ಮಾತುಗಳು ಬಂದಿದ್ದಾವೆ. So I don't really care, but ಇದನ್ನೆಲ್ಲ ನಿಮ್ಗೆ ಹೇಳಬೇಕಾಗಿತ್ತು. ಸೊ ಇನ್ಯಾರಿದ್ದಾರೆ ನನಗೆ ಹೇಳ್ಕೊಡೋಕ್ಕೆ? ನನ್ನ ಮಮ್ಮಿ ಡ್ಯಾಡಿ ಹತ್ರ ಹೇಳಿದ್ರು ಅವರೂ ಹೇಳ್ತಾರೆ ಏನಾದರೂ ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ಬೇಡ ಅಂತ ಅಂದ್ಬಿಟ್ಟು. ಬಟ್ ಸ್ಟಿಲ್ ನಿಮ್ಗೆ ನೀವು ಎಲ್ಲ ಇವಾಗ ನನ್ನ ಒಂದು ಫ್ರೆಂಡ್ಸ್ ಆಗಿರೋದ್ರಿಂದ ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲೆಲ್ಲಿಂದನೋ ಯಾರ್ಯಾರೋ ಮೆಸೇಜ್ I mean comment ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ, ಇಂಟ್ರೆಸ್ಟಿಂಗ್ ಆಗಿದೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು. ಇವ್ರು ಯಾರೋ ಹತ್ರದಲ್ಲೇ ಇದ್ದವರು ಈ ಥರ ಮಾತಾಡ್ತಾರೆ ಅಂತಂದರೆ it is ಸ್ವಲ್ಪ ಬ್ಯಾಡ್ ಫೀಲ್ ಆಗುತ್ತೆ. ಓಕೆ ಅಂತ ಅಂದ್ಬಿಟ್ಟು ಓಕೆ it's okay, ನಾನು ಅವ್ರು ಕಮೆಂಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಅಂದರೆ ಇವಾಗ ಅವ್ರ ಒಪಿನಿಯನ್ ಅವ್ರು ಹೇಳ್ತಿದ್ದಾರೆ, but there is a way to tell ಅಲ್ವಾ. ಇವಾಗ ನನ್ನ ವೀಡಿಯೋಸ್ಗೆ ಕಮೆಂಟ್ ಮಾಡ್ಬೋದಲ್ವಾ ಅವರು, ನೀನು ಈ ಥರ ಮಾಡ್ತಿರೋದು ಸ್ವಲ್ಪ ಬೋರಿಂಗ್ ಆಗಿದೆ, ಈ ಥರ ಮಾಡು ಅಂತ ಐಡಿಯಾಸ್ ಕೊಡೋದು ಬೇರೆ. ಹಿಂದೆಗಡೆ ಹಾಗಿತ್ತು ವೀಡಿಯೋ, ಹಿಂಗಿತ್ತು, ಚೆನ್ನಾಗಿಲ್ಲ, ಇಂಟ್ರೆಸ್ಟೇ ಇಲ್ಲ, ನಾನು ನೋಡೋದೇ ಇಲ್ಲ, ನಾನು ಆನ್ ಮಾಡಿಬಿಟ್ಟು ನನ್ನ ಮಗಳಿಗೆ ಕೈ ಕೊಟ್ಬಿಡ್ತೀನಿ. It is not the way to talk ಅಲ್ವಾ. If you really care, if you really care for me, ಆ ಥರ ಮಾಡ್ತಿರ್ಲಿಲ್ಲ. ಸುಮ್ಮನೆ ನನ್ನ ಮುಂದೆ ಬಂದು ಚೆನ್ನಾಗಿ ಮಾತಾಡಿ ಹಿಂದೆ ಆ ಥರ ಮಾತಾಡೋದು it is not good. ಅದು ನಿಮ್ಮ ವ್ಯಕ್ತಿತ್ವನ ತೋರಿಸುತ್ತೆ. ಸೊ ನಾನು ನೋಡೋಣ, ಟೈಮ್ ಬರಲಿ, ಟೈಮ್ ಸಿಕ್ಕಲಿ, ನಾನು ಡೈರೆಕ್ಟಾಗಿ ಮಾತಾಡ್ತೀನಿ ಇದ್ರ ಬಗ್ಗೆ ಅವ್ರ ಹತ್ರ. ಇಲ್ಲಿವರೆಗೂ ನಾನು ಮಾತಾಡಿಲ್ಲ, because ಫೋನಲ್ಲಿ ಮೆಸೇಜಲ್ಲಿ it is not good. ಡೈರೆಕ್ಟಾಗಿ ಸಿಕ್ಕಿದಾಗ ಮಾತಾಡಿದ್ರೆ it is okay. And ಇನ್ನೊಂದು ಏನಂತಂದರೆ, ಇದನ್ನು ಹೇಳ್ಕೊಂಡು ಹೋಗೋದಕ್ಕೂ ನನಗೆ ಇಷ್ಟ ಇಲ್ಲ. ಅವ್ರು ಮಾತಾಡಿದಾರೆ ಓಕೆ ಬಿಡು, ನಾನು ಮಾತಾಡಿದರೆ it is their opinion ಅನ್ನೋ ಥರನೂ ಇದೆ. ಹೆಂಗೆ ಅಂತಂದರೆ ಎರಡೆರಡು ಮನಸ್ಸು ಅನ್ನೋ ಥರ. ನೋಡೋಣ, ಇನ್ ಕೇಸ್ ನನಗೆ ಅದು ತುಂಬ ಟ್ರಿಗರ್ ಆಯಿತು ಅಂತಂದರೆ, ಇನ್ನು ಮುಂದಕ್ಕೆ ಅದೇ ಥರ ಮಾತುಗಳು ಬಂತು ಅಂತಂದರೆ I definitely go and talk them. ಇಲ್ಲ ಅಂತಂದರೆ I just leave it. ಅವ್ರು ಏನು ಬೇಕಾದರೂ ಮಾತಾಡ್ಕೊಂಡ್ಲಿ, ಒಂದಿನ ಅವ್ರಿಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ ಇದನ್ನು ಹೇಳಬೇಕಾಗಿತ್ತು ನಿಮ್ಮೆಲ್ಲರಿಗೂ. ಯಾರು ಪರ್ಸ್ನಲಾಗಿ ತೊಗೊಳೋದಕ್ಕೆ ಹೋಗಬೇಡಿ, because ನನಗೇನು ಅನಿಸುತ್ತೋ ನಾನು ಅದನ್ನು ಇಲ್ಲಿ ಬಂದು ಕ್ಯಾಮ್ರಾ ಮುಂದೆ ಹೇಳ್ತೀನಿ, ನಿಮ್ಮೆಲ್ಲರಿಗೂ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಸೊ ನಾನು ಡೈಲಿ ವ್ಲಾಗ್ಸ್ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಇರೋದ್ರಿಂದ ಇದೆಲ್ಲ ಒಂದು ಸಣ್ಣ ಪುಟ್ಟದ್ದು ಹೇಳ್ಕೊತೀನಿ. ನನಗೆ ಒಂಥರ ಫ್ರೀ ಅಂತ ಅನಿಸುತ್ತೆ.
ಅಷ್ಟೇ, ಅದಕ್ಕೆ ಬಂದು ಹೇಳ್ಕೊಂಡೆ ನಿಮ್ಮೆಲ್ಲರಿಗೂ. ಸೊ ಇವಾಗ ಆಲ್ರೆಡಿ ಟೈಮ್ ಆಗಿದೆ. ಎಷ್ಟು ಬೆಳಗಿಂದ ಸ್ಟಾರ್ಟ್ ಮಾಡಿದೆ ವಿಡಿಯೋ, ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಈ ಥರ ವ್ಲಾಗ್ ಮಾಡಿದೆ. ಏನೂ ಮಾತಾಡಿರಲಿಲ್ಲ ಬೆಳಗಿಂದ, ಹೇಳ್ಬೇಕಂತಂದರೆ ಇಂಟ್ರೊಡಕ್ಷನ್ ಕೊಡೋದಕ್ಕೂ ಆಗಲಿಲ್ಲ, because ಒಂಥರ ಶೈ ಇರುತ್ತಲ್ಲ, ಅಯ್ಯೋ ಮನೆಯವ್ರ ಮುಂದೆ ಹೆಂಗಪ್ಪ ಮಾತಾಡೋದು ಅಂತ ಅಂದ್ಬಿಟ್ಟು. ಸೊ ವೀಡಿಯೋ ಮಾಡೋದಕ್ಕೂ ಶೈನೇ, ಬಟ್ ಇವತ್ತು ಇರಲಿ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಮಾಡಿದ್ದು. ಸೊ ಇನ್ನು ಬೀರೇಶ್ ಏನೇನೋ ಪ್ಲ್ಯಾನ್ಸ್ ಎಲ್ಲ ಕೊಡ್ತಿದ್ದಾರೆ, ಈ ಥರ ಮಾಡು ಆ ಥರ ಮಾಡು ಅಂತ. ಗೊತ್ತಿಲ್ಲ ಅದೆಲ್ಲ ಯಾವಾಗ ಎಕ್ಸಿಕ್ಯೂಟ್ ಆಗುತ್ತೋ ಅಂತ ನೋಡೋಣ. ಇನ್ ಕೇಸ್ ಆ ಥರ ಏನಾದರೂ ಇತ್ತು ಅಂತಂದರೆ ನಾನು ಬೀರೇಶ್ ಇಬ್ಬರು ಕುತ್ಕೊಂಡು ವೀಡಿಯೋ ಮಾಡಿ ನಿಮ್ಮೆಲ್ಲರಿಗೂ ತಿಳಿಸ್ತೀವಿ ಏನದು, ಏನು ಅಂದ್ಕೊಂಡಿದ್ದೀವಿ, ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಥರ ಡೈಲಿ ವ್ಲಾಗ್ಸ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಹೇಳಿ ನನಗೆ ಕಮೆಂಟಲ್ಲಿ, ಸೊ that ನಾನು ಕೂಡ ಟ್ರೈ ಮಾಡ್ತೀನಿ ಇದೇ ಥರ ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ, ಅಥವಾ ನನ್ನ ಒಂದು ರುಟೀನ್ ಏನಿದೆ ಅದನ್ನು ತೋರಿಸೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ. ಸೊ ಯಾರ್ಯಾರು ನನ್ನ ಏನಾದರೂ ವೀಡಿಯೋಸ್ಗೆ ಕಮೆಂಟ್ ಮಾಡ್ತೀರಾ, ಸೊ ನಿಮಗೆಲ್ಲರಿಗೂ ಆದಷ್ಟು ಬೇಗ ಒಂದು ಗುಡ್ ನ್ಯೂಸ್ ಇದೆ. ಸೊ ಅದೇನು ಅಂತ ತಿಳ್ಕೊಬೇಕಂದ್ರೆ ಬೇಗ ಬೇಗ ಹೋಗಿ ಕಮೆಂಟ್ ಮಾಡಿ, ಏನಾದರೂ ಪರವಾಗಿಲ್ಲ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರಿಂದ ನಿಮಗೇನೋ ಒಂದು ಬೆನಿಫಿಷಿಯಲ್ ಆಗಿರುತ್ತೆ. ಸೊ ಅದೇನು ಅಂತ ತಿಳ್ಕೊಬೇಕಂದ್ರೆ ಸ್ವಲ್ಪ ವೇಟ್ ಮಾಡಬೇಕು. ನಾನು ಬೀರೇಶ್ ಅದನ್ನು ರಿವೀಲ್ ಮಾಡೇ ಮಾಡ್ತೀವಿ. So yeah, thank you so much for watching. Bye.